ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಐವತ್ತೆಂಟನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಯದಾ ಸಂಹರತೆ ಛಾಯಂ ಕೂರ್ಮೋಂಗಾನೀವ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಆಮೆ ಹೊರಗಿರುವ ತನ್ನ ಅಂಗಾಂಗಗಳನ್ನೆಲ್ಲ ಹೇಗೆ ಒಳಗೆ ಸೆಳೆದುಕೊಳ್ಳುವುದೋ ಹಾಗೆ ಇವನು ತನ್ನ ಇಂದ್ರಿಯಗಳನ್ನು ಅವುಗಳ ವಿಷಯ ವಸ್ತುವಿನಿಂದ ಯಾವಾಗ ಸೆಳೆದುಕೊಳ್ಳುವನೋ ಆಗ ಇವನ ಪ್ರಜ್ಞೆ ಸ್ಥಿರವಾಗುವುದು ಎಂಬ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿ ಹೇಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಸ್ಥಿತಪ್ರಜ್ಞನ ಬಗ್ಗೆ, ಆತ ಹೇಗಿರ್ತಾನೆ, ಹೇಗೆ ನಡ್ಕೊಳ್ತಾನೆ, ಹೇಗಿರ್ಬೇಕು ಅನ್ನೋದ್ರ ವಿಷಯ ಬಗ್ಗೆ ಕೃಷ್ಣ ತಿಳಿಸಿದ್ದ. ಹಾಗಿರ್ಬೇಕು ಅಂತಂದಾಗ ನಾನು ಏನ್ ಮಾಡ್ಬೇಕು ಅನ್ನುವಂಥ ಒಂದು ಅಂಶವನ್ನ ಇದೀಗ ಇಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾನೆ. ಆಮೆಯನ್ನ ಅದಕ್ಕೆ ಮೂಲ ಉದಾಹರಣೆಯಾಗಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು ಕೂರ್ಮೋವತಾರ. ಆಮೆ ನೀರಿನಲ್ಲಿ ವಿಹರಿಸುತ್ತಿರುವಾಗ ಕೈಕಾಲುಗಳನ್ನೆಲ್ಲ ಹೊರಗೆ ಚಾಚಿ ಅದರಲ್ಲಿರುವಂಥ ಆಹಾರಗಳನ್ನ ತೆಗೆದುಕೊಳ್ತಾ ಇರ್ತದೆ. ಆದ್ರೆ ಅದೇ ಆಮೆ ಯಾವಾಗ ತನಗೆ ಅಪಾಯ ಅಂಥೇಳಿ ಅನ್ನಿಸುತ್ತೋ ಆಗ ಅದು ತನ್ನ ಚಿಪ್ಪಿನೊಳಗಡೆ ಎಲ್ಲ ಕೈ ಕಾಲು ಮುಖಗಳನ್ನ ಸೆಳೆದುಕೊಂಡು ಬಚ್ಚಿಟ್ಕೊಂಡ್ಬಿಡತ್ತೆ. ಆ ಆಮೆಯ ಚಿಪ್ಪಿದೆಯಲ್ಲ, ಅದು ಅತ್ಯಂತ ಗಟ್ಟಿಯಾಗಿರುವಂಥ ಒಂದು ವಸ್ತು. ಹಾಗಾಗಿ ಆ ಚಿಪ್ಪಿನ ಒಳಗಡೆ ಆಮೆ ಒಳಗ್ ಹೋಗ್ಬಿಟ್ರೆ ಆ ನಂತರ ಅದಕ್ಕೆ ಯಾರು ಏನು ಮಾಡೋದಕ್ಕೆ ಆಗೋದಿಲ್ಲ.
ಹಾಗಾಗಿ ಸ್ಥಿತಪ್ರಜ್ಞನೂ ಕೂಡ ಹಾಗೆಯೇ ತನ್ನ ಶರೀರ ಪೋಷಣೆಗೆ ಬೇಕಾಗಿರುವಷ್ಟು ವ್ಯವಹಾರವನ್ನ ಈ ಇಂದ್ರಿಯಗಳ ಮೂಲಕ ನೆರವೇರಿಸ್ತಾ ಇರ್ತಾನೆ. ಆದ್ರೆ ವಿಷಯ ವಸ್ತುಗಳ ಮೂಲಕ ಅವನನ್ನ ಪ್ರಪಂಚಕ್ಕೆ ಕಟ್ಟಿ ಹಾಕೋದಕ್ಕೆ ಯಾರಾದ್ರೂ ಪ್ರಯತ್ನ ಪಟ್ರೆ ಅವನು ತನ್ನ ಇಂದ್ರಿಯಗಳನ್ನ ಅಂತರ್ಮುಖ ಮಾಡ್ಕೊಂಡ್ಬಿಡ್ತಾನೆ. ಮನಸ್ಸನ್ನ ಇಂದ್ರಿಯದ ಕಡೆಗೆ ಹರಿದು ಹೋಗದಂತೆ ನೋಡಿಕೊಳ್ತಾನೆ. ಕೆಲವು ವೇಳೆ ಈ ವಿಷಯ ವಸ್ತುಗಳಿಂದ ನಾವು ಓಡ್ ಹೋಗೋದಕ್ಕೆ ಆಗೋದಿಲ್ಲ. ನಮಗೆ ಬೇಡದೇ ಇದ್ರೂ ಕೂಡ ಅವು ನಮ್ಮೆದುರಿಗೇ ಬರುತ್ತವೆ. ಆದ್ರೆ ನಾವು ಅವುಗಳೊಡನೆ ವ್ಯವಹರಿಸಿ ಸಂಬಂಧವನ್ನ ಕಲ್ಪಿಸಿಕೊಂಡಾಗ್ಲೇ ಅದರ ದಾಸರಾಗಬೇಕಾದ್ರೆ ಸ್ಥಿತಪ್ರಜ್ಞ ಆಗಿರುವಂಥವನು ಆ ವ್ಯಾವಹಾರಿಕ ಸಂಬಂಧಗಳನ್ನ ತಡೆ ಹಿಡಿತಾನೆ. ಎರಡು ಕೈಗಳು ಸೇರಿದ್ರೆ ತಾನೇ ಚಪ್ಪಾಳೆ ಆಗುವಂಥದ್ದು. ಹಾಗೆ ಬಾಹ್ಯ ವಸ್ತು ಮತ್ತು ಇಂದ್ರಿಯಗಳು ಇವೆರಡು ಒಟ್ಟಿಗೆ ಸೇರಿದಾಗ ಮಾತ್ರ ಒಂದು ಅನುಭವ ಆಗ್ತದೆ. ಆದ್ರೆ ಪ್ರಪಂಚದ ಮೇಲೆ ಅವಾಗ ನಮಗೆ ಒಂದು ಹತೋಟಿ ಅನ್ನೋದಿರೋದಿಲ್ಲ. ಅದನ್ನ ಬದಲಾವಣೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಯಾವುದರ ಮೇಲೆ ಒಬ್ಬ ವ್ಯಕ್ತಿಗೆ ಅಧಿಕಾರ ಇರುತ್ತೋ ಆಗ ಅವನದನ್ನ ತಡೆಗಟ್ಟಬಹುದು. ಆದ್ರೆ ಅಂತಹ ಅನುಭವಗಳನ್ನ ಆಗೋದಕ್ಕೆ ಸ್ಥಿತಪ್ರಜ್ಞ ಬಿಡೋದಿಲ್ಲ. ಯಾಕಂದ್ರೆ ಸ್ಥಿತಪ್ರಜ್ಞನ ಇಂದ್ರಿಯಗಳೋ ಅವನ ಆಜ್ಞಾನುಸಾರವೇ ವರ್ತಿಸ್ತದೆ. ಒಳ್ಳೆಯ ಚಾಲಕ ಆಗಿರುವಂಥವನ ಕಾರು ಎಷ್ಟು ವೇಗವಾಗಿ ಹೋಗಬೇಕು ಅನ್ನೋದು ಚಾಲಕನಿಗೆ ಗೊತ್ತಿರತ್ತೆ. ಎಷ್ಟೇ ವೇಗವಾಗಿ ಹೋಗ್ತಾ ಇರುವಂಥ ಕಾರನ್ನಾದ್ರೂ ಕೂಡ ಕ್ಷಣಾರ್ಧದಲ್ಲಿ ನಿಲ್ಲಿಸುವಂಥ ಒಂದು ಶಕ್ತಿ ಆ ಚಾಲಕನಿಗಿರುತ್ತೆ. ಅದು ಒಳ್ಳೆಯ ಚಾಲಕನಿಗಿರುತ್ತೆ. ಹಾಗೆ ಸ್ಥಿತಪ್ರಜ್ಞನೂ ಕೂಡ. ಒಬ್ಬ ವ್ಯಕ್ತಿ ತನ್ನ ಇಂದ್ರಿಯಗಳು ಎಷ್ಟೇ ವೇಗವಾಗಿ ಈ ಪ್ರಾಪಂಚಿಕ ಬದುಕಿನಲ್ಲಿ ಸಾಕ್ತಾ ಇದ್ರು ಕೂಡ ಅದಕ್ಕೆ ಯಾವಾಗ ಅಪಾಯ ಆಗತ್ತೋ, ಯಾವಾಗ ತನ್ನ ಸ್ಥಿತಪ್ರಜ್ಞತೆ ಅಲ್ಲೋಲ ಕಲ್ಲೋಲವಾಗಿ ವ್ಯತಿರಿಕ್ತವಾಗುತ್ತೆ ಅನ್ನೋದು ಯಾವಾಗ ತಿಳಿದುಕೊಳ್ತಾನೋ ಅವಾಗ ತನ್ನ ಇಂದ್ರಿಯಗಳನ್ನೆಲ್ಲ ಕ್ಷಣಾರ್ಧದಲ್ಲಿ ನಿಲ್ಲಿಸಿ ಅದನ್ನ ಆಜ್ಞಾನುಸಾರ ತನ್ನ ಹತೋಟಿಗೆ ತೆಗೆದುಕೊಂಡು ತನ್ನ ಒಡೆತನದ ಮೂಲಕ ಇಂದ್ರಿಯಗಳನ್ನೆಲ್ಲ ನಿಶಬ್ದಗೊಳಿಸ್ತಾನೆ. ಅದು ಒಬ್ಬ ಸ್ಥಿತಪ್ರಜ್ಞನ ಒಂದು ಲಕ್ಷಣ. ಹಾಗೆ ನಮ್ಮ ಪ್ರತಿಯೊಬ್ಬರಲ್ಲಿಯೂ ಕೂಡ ಒಂದೇ ಅರಿವಿನ ಐದು ನಿರ್ದಿಷ್ಟವಾದಂತಹ ಕಿರಣಗಳು ಹೊರಗೆ ಹಾದು ಬಾಹ್ಯ ಪ್ರಪಂಚದ ಸಂಪೂರ್ಣ ಜ್ಞಾನವನ್ನ ನಮಗೆ ಕೊಡುತ್ತದೆ.
ಈ ಇಂದ್ರಿಯಗಳು ಅಂತಂದ್ರೆ ಪಂಚೇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ಬಾಯಿ ಮತ್ತು ಚರ್ಮ. ಈ ಐದು ಇಂದ್ರಿಯಗಳನ್ನ ನಾವು ನಮ್ಮದೇ ಒಡೆತನದಲ್ಲಿ ನಾವಿಟ್ಕೊಳ್ಬೇಕು ಅನ್ನುವಂಥದ್ದು ಈ ಒಂದು ಶ್ಲೋಕದ ಒಂದು ತಾತ್ಪರ್ಯ. ಯಾಕೆ ನಮ್ಮ ಒಡೆತನದಲ್ಲೇ ಇಟ್ಕೊಳ್ಬೇಕು ಅಂತಂದ್ರೆ, ಯಾವುದೋ ಒಂದು ವಸ್ತುಗಳನ್ನ ನಾವು ನೋಡ್ತಾ ಇರ್ತೇವೆ, ಯಾವುದೋ ಒಂದು ಘಟನೆಗಳನ್ನ ನಾವು ಕಾಣ್ತಾ ಇರ್ತೇವೆ. ಆ ಘಟನೆಗಳು ನಮ್ಮಲ್ಲಿ ಒಂದು ಮೋಹವನ್ನ ಉಂಟು ಮಾಡ್ತಾ ಇದ್ರೆ ಅಥವಾ ನಮ್ಮಲ್ಲಿ ಒಂದು ಆಸೆಯನ್ನ ಅಂಕುರಿಸ್ತಾ ಇತ್ತ ಅಂದ್ರೆ ಅದು ನಮ್ಮ ಬದುಕಿಗೆ ಒಂದು ನಿರಾಸೆಯನ್ನ ಮುಂದೆ ತರುವಂಥ ಒಂದು ಘಟನೆ ಆಗ್ಬಹುದು. ಆಗ ಕಣ್ಣು ತನ್ನ ನೋಡುವಿಕೆಯನ್ನ ನಿಲ್ಲಿಸ್ಬಿಡಬೇಕು. ಕೇಳುವಿಕೆಯಲ್ಲಿ ಒಂದು ಪುಷ್ಟಿ ಕೊಡುವಂಥವೋ ತುಷ್ಟಿ ಕೊಡುವಂಥ ಒಂದು ಆಧ್ಯಾತ್ಮಿಕ ವಿಚಾರಗಳನ್ನ ಕೇಳ್ತಾ ಇದ್ದಾಗ ಮನಸ್ಸು ಒಂದು ತಹಬದಿಯಲ್ಲಿರುತ್ತೆ. ಅದೇ ಕಿವಿ ಎಂಬ ಇಂದ್ರಿಯದ ಮೂಲಕ ಬೇರೆ ಯಾವುದೋ ಆಸೆ ಆಕಾಂಕ್ಷೆಗಳ ಅಥವಾ ಕೆಟ್ಟ ವಿಚಾರಗಳನ್ನ ಕೇಳ್ತಾ ಇದ್ದಾಗ ಇಂದ್ರಿಯಗಳನ್ನ ನಾವು ನಿಲ್ಲಿಸ್ಬೇಕು. ಅದೇ ರೀತಿ ಮೂಗು, ಅದೇ ರೀತಿ ಬಾಯಿ, ಅದೇ ರೀತಿ ಈ ಚರ್ಮ. ಈ ಎಲ್ಲ ಇಂದ್ರಿಯಗಳನ್ನ ಪ್ರಪಂಚದ ಮನಸ್ಸಿಗೆ ನಾವು ಇಟ್ಕೊಳ್ಬೇಕು. ಆದ್ರೆ ಎಷ್ಟು ಈ ಶರೀರವನ್ನ ಕಾಪಾಡಿಕೊಳ್ಳೋದಕ್ಕೆ ಮತ್ತು ಪೋಷಣೆ ಮಾಡಲಿಕ್ಕೆ ಎಷ್ಟು ಈ ಇಂದ್ರಿಯಗಳನ್ನ ಬಳಸ್ಕೊಳ್ಬೇಕೋ ಅಷ್ಟನ್ನು ಮಾತ್ರ ಬಳಸ್ಕೊಳ್ಬೇಕು. ಮಿಕ್ಕಿದಂತೆ ಪ್ರಚೋದನೆ ಕೊಡುವಂತಹ ಯಾವುದೇ ವಿಷಯ ವಸ್ತುಗಳಿಗೆ, ಪ್ರಸಂಗಗಳಿಗೆ, ದೃಷ್ಟಾಂತಗಳಿಗೆ ಮತ್ತು ಸಾದೃಶ್ಯಗಳಿಗೆ ನಾವು ಇದಕ್ಕೆ ತಡೆ ಒಡಬೇಕು. ಆಗ ಈ ಒಂದು ಇಂದ್ರಿಯಗಳು ನಮ್ಮದೇ ಮುಷ್ಟಿಯಲ್ಲಿದ್ದು, ನಮ್ಮದೇ ಹತೋಟಿಯಲ್ಲಿದ್ದು, ಕೂರ್ಮನ ರೀತಿ, ಆಮೆಯ ರೀತಿ ನಾವು ಒಂದು ಕಪ್ಪೆ ಚಿಪ್ಪಿನ ಗೂಡಿನೊಳಗಡೆ ಅಥವಾ ಆಮೆ ಚಿಪ್ಪಿನ ಗೂಡಿನೊಳಗಡೆ ಸದೃಢರಾಗ್ತೇವೆ. ಆಗ ಹೊರಗಿನ ಯಾವುದೇ ಪ್ರಾಪಂಚಿಕ ವಸ್ತುಗಳು ನಮ್ಮನ್ನ ಅಲುಗಾಡಿಸುವುದೂ ಇಲ್ಲ, ತೊಂದರೆಯೂ ಕೊಡುವುದಿಲ್ಲ, ಆ ಮೂಲಕ ನಮಗೆ ಯಾವುದೇ ಅಪಾಯವೂ ಕೂಡ ಬರುವುದಿಲ್ಲ. ಹಾಗಾಗಿ ತನ್ನ ಇಂದ್ರಿಯಗಳನ್ನ ತನಗೆ ಬೇಕಾದಾಗ ಅವುಗಳ ಕ್ಷೇತ್ರದಿಂದ ಒಳಗೆ ಎಳೆದುಕೊಳ್ಳಬಲ್ಲಂತಹವನೇ ಸ್ಥಿತಪ್ರಜ್ಞ ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇರುವಂಥದ್ದು. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಬಾರದುದ ಬೇಕೆನದೇ ಬಂದುದಕ್ಕೆ ಸುಖಿಯಾಗು, ಬಾರದುದ ಬೇಕೆನದೆ ಬಂದುದಕ್ಕೆ ಸುಖಿಯಾಗು, ಅನುಸರಿಸು ನಿಷ್ಠೆಯಲಿ ಸಾಕು ನೇಮವನು, ಮೋಹ ಹಿಂಗದ ಮನಕೆ ಬಲು ದೂರ ಆನಂದ, ಮೋಹ ಹಿಂಗದ ಮನಕೆ ಬಲು ದೂರ ಆನಂದ, ಸಂತುಷ್ಟಿ ಮೇರುಗುಣ ಮುದ್ದುರಾಮ, ಸಂತುಷ್ಟಿ ಮೇರುಗುಣ ಮುದ್ದುರಾಮ.
ಬಾರದಿರುವುದನ್ನ ನಾವು ಬೇಕು ಎನ್ನುವುದಕ್ಕೆ ಹೋಗದೆ ಏನು ನಮ್ಮ ಪಾಲಿಗೆ ಬರುತ್ತದೋ ಅಂಥದಕ್ಕೆ ಸುಖಿಯಾಗೋಣ. ನಾವು ನೇಮವನ್ನ, ವ್ರತವನ್ನ ಅಥವಾ ಯಾವುದೇ ಆಚರಣೆಯನ್ನ ಪಾಲಿಸಬೇಕಾಗಿರುವಂಥದ್ದು ಸಾಕು ಎಂಬ ನಿಷ್ಠೆಯಲ್ಲಿ. ಆ ಮೋಹ ಎಂಬುದು ವ್ಯಾಮೋಹಕ್ಕೆ ತಿರುಗಿ ನಮ್ಮ ಜೀವನವನ್ನ ಹಿಂಡಿ ಹಿಪ್ಪೆಕಾಯಿ ಮಾಡಿ ಹಾಕುತ್ತೆ. ಹಾಗಾಗಿ ಮೋಹ ಅನ್ನುವಂಥದ್ದು ಬಂದ್ರೆ ನಮ್ಮ ಜೀವನದಿಂದ ಆನಂದ ಎನ್ನುವಂಥದ್ದು ಬಲು ದೂರ ಹೋಗ್ಬಿಡುತ್ತೆ. ಹಾಗಾಗಿ ಸಂತುಷ್ಟಿ, ಸಂತೃಪ್ತಿ, ಸಮಾಧಾನದ ಬದುಕೆ ಅತ್ಯಂತ ಮೇರು ಗುಣದ ಗಣಿಯ ಬದುಕು ಎಂಬುದನ್ನ ಇಲ್ಲಿ ಮುದ್ದುರಾಮ ಕೂಡ ಹೇಳ್ತಾ ಇದ್ದಾನೆ. ಹಾಗಾಗಿ ಮೇರು ಗಣಿಯಾಗಿ ನಾವು ಬದುಕಬೇಕು ಅಂತಂದ್ರೆ ಸಂತೃಪ್ತಿ, ಸಮಾಧಾನ ಮತ್ತು ಸಂತುಷ್ಟತೆಯ ಒಂದು ಮನೋಭಾವದ ಮೂಲಕ ಜೀವನ ಮಾಡಿದ್ರೆ ನಮ್ಮ ಜೀವನ ಸದಾ ಅದು ಸಮರ್ಪಿತ ಜೀವನ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.